ನಗುವ ನಯನ ಮಧುರ ಮೌನ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Deepa Santosh YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಮೈಸೂರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. One day Trip ಥರ ಬಂದಿದ್ದೀವಿ. ನಾನು, ನನ್ನ husband plus husband friend family ಬಂದಿದ್ದಾರೆ. ಸೊ ಎಲ್ಲರೂ ಎಂಜಾಯ್ ಮಾಡ್ತೀವಿ. ಇವತ್ತಿನ ದಿನಾನ ಈ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಟ್ರಾವೆಲ್ ಬಗ್ಗೆನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ಈ ವಿಡಿಯೋದಲ್ಲಿ. ನಿಮಗೇನಾದರೂ ಟ್ರಾವೆಲ್ ಇಂಟ್ರೆಸ್ಟೆಡ್ ಇದ್ದರೆ ಈ ವ್ಲಾಗ್ನ ಎಂಡ್ವರೆಗೂ ನೋಡಿ, ಅವ್ರದ್ದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ವೆಯ್ಟ್ ಮಾಡಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ.
ಮೈಸೂರಿಗೆ ಹೋಗಿದ ತಕ್ಷಣ ಮಿಡ್ ನೈಟ್ ಒಂದು 1-2 ಓ ಕ್ಲಾಕಿಗೆ ನಾವು ಮನೆ ಬಿಟ್ಟಿದ್ದು. ಹಾಗೆ 3 ಓ ಕ್ಲಾಕಿಗೆ ನಾವು ಟ್ರೈನ್ ಕ್ಯಾಚ್ ಮಾಡಿದ್ದು. ಮಿಡ್ ನೈಟು ಆಗಿದ ತಕ್ಷಣವೇ ಟ್ರೈನ್ ಕ್ಯಾಚ್ ಮಾಡಿ ತಕ್ಷಣವೇ ಒಂದು 6 ಓ ಕ್ಲಾಕ್ 7 ಓ ಕ್ಲಾಕಿಗೆ ನಾವು ಮೈಸೂರಿಗೆ ರೀಚ್ ಆದ್ವಿ. ಮೈಸೂರಿಗೆ ರೀಚ್ ಆಗಿದ ಮೇಲೆ ನಾವು ಫ್ರೆಶಪ್ ಎಲ್ಲ ಆಗಬೇಕಾಗಿತ್ತಲ್ವ, ಒಂದು ರೂಮ್ ತೊಗೊಂಡ್ವಿ. ಅವರೇ ಆಟೋದವ್ರಿಗೆ ಹೆಲ್ಪಿಂದ ತೊಗೊಂಡ್ವಿ. ಸೊ ಅವ್ರು ಕೊಡಿಸಿದ್ರು, ತುಂಬಾ ಚೆನ್ನಾಗಿತ್ತು ರೂಮು. ಅವ್ರಿಗೆ ನಾವು ಕೇಳಿದ್ವಿ ಈ ಥರ ಎಲ್ಲ ಹೋಗಬೇಕು ಅಂತ, ಸೊ One Day Trip ಥರ ಬಂದಿದ್ದೀವಿ ಅಂತ ಹೇಳಿದ ತಕ್ಷಣವೇ ಆಯಿತು ಮೇಡಮ್ ನಾನು ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು 2500 ಎಲ್ಲ ತೋರಿಸ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾವು 4 ಜನ ಇದ್ವಿ ಅಲ್ಲ, ಅವ್ರ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ಇದ್ವಿ ಅಲ್ಲ, ಸೊ ಅದಕ್ಕೋಸ್ಕರನೇ ನಾವು ಕೂಡ ಎಂಜಾಯ್ ಮಾಡಿದರೆ ಆಯಿತು ಬಿಡು, 2500 ಅಲ್ವಾ ಅಂತ ಹೇಳಿಬಿಟ್ಟು ಓಕೆ ಆಯಿತು. ಓಕೆ ಆಗಿದ ತಕ್ಷಣ ಎಲ್ಲ ಕಡೆನೂ ಸುತ್ತಾಡಿಸ್ಕೊಂಡು ಬಂದರು. ಅವ್ರಿಗೆ ನಾವು ಎಷ್ಟು ಬೇಗ ಬರ್ತೀವೋ ಅಷ್ಟು ಚೆನ್ನಾಗಿ ಪ್ಲೇಸಸ್ನ ನೋಡ್ತೀವಿ ಅಂತ ಹೇಳ್ತಾಯಿದ್ರು ಅಷ್ಟೇ ಅವರು. ಆದರೆ ನನಗೆ ಒಂದು ಸ್ವಲ್ಪ ಮಂಗಳವಾರ ಆಗಿರೋದ್ರಿಂದ ಅಮ್ಮನವ್ರ ದರ್ಶನ ಸ್ವಲ್ಪ ಲೇಟ್ ಆಯಿತು. ಯಾಕಂತಂದರೆ ತುಂಬಾ ಕ್ರೌಡ್ ಇತ್ತು ಅಲ್ಲಿ. ಸೊ ಅದಕ್ಕೋಸ್ಕರ ನಮಗೆ ಸ್ವಲ್ಪ ಲೇಟೇ ಆಗೋಯಿತು ಅಲ್ಲಿ. ನೋಡ್ಬೋದು ಎಷ್ಟು ಜನ, ಎಷ್ಟು ಕ್ರೌಡ್ ಇದ್ದಾರೆ ಅಂತಂದರೆ ಮಂಗಳವಾರ ಮತ್ತು ಶುಕ್ರವಾರ ಇದೇ ಥರ ಇರ್ತಾರೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಏನು ಹೇಳ್ತಾರೆ, ಎಲ್ಲ ಟೈಮಲ್ಲಿ ಹೀಗೆ ಇರ್ತಾರೆ ಅಂತ. ತುಂಬಾ ಕ್ರೌಡ್ ಇತ್ತು ಅವತ್ತು. ಕ್ಯೂ ಅಂದರೆ 100 ರುಪೀಸ್ 300 ರುಪೀಸ್ ಕೊಟ್ಟರು ಒಳಗಡೆ ಬಿಡ್ತಾ ಇಲ್ಲ ಅವರು. ಸೊ ಅದಕ್ಕೋಸ್ಕರ ನಾವು ಆಯಿತು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ದರ್ಶನ. ನಾನು ಇದೇ ಫಸ್ಟ್ ಟೈಮ್ ಅಂತಂದರೆ ಲೈಕ್ ನಾನು ಚೈಲ್ಡ್ಹುಡ್ಡಲ್ಲಿ ಹೋಗಿರೋದು, ಆಮೇಲೆ ಹೋಗೇ ಇಲ್ಲ ನಾನು ಯೂಶ್ವಲಾಗಿ. ಸೊ ಇವಾಗಲೇ ಹೋಗಿದ್ದು, ತುಂಬಾ ಚೆನ್ನಾಗಾಯಿತು, ನನಗೆ ಖುಷಿ ಆಯಿತು. ಹಾಗೆ ನಾನು ಕೂಡ ಒಂದು ವೀಡಿಯೋನ ಮುಗಿಸ್ಕೊಂಡು ಈ ರೀತಿ ವೀಡಿಯೋನ ತಗೊಳ್ತಾ ಇದೆ ನೋಡೋಣ ಅಂತ. ಸೊ ನೆಕ್ಸ್ಟು ನಿಮಗೆಲ್ಲ ಅಪ್ಡೇಟ್ ಮಾಡಿದರೆ ಆಯಿತು ಅಂತ. ಹಾಗೆ ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಇಲ್ಲಿ ಮಹಿಷಾಸುರನವರು ಇದ್ದಾರೆ ಅಲ್ವಾ, ಸೊ ಅಲ್ಲೂ ಕೂಡ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡಿಕೊಂಡು ಹೋಗ್ತಾ ಇದ್ರಿ ಕೆಳಗಡೆ. ಹಾಗೆ ತುಂಬಾ ಚೆನ್ನಾಗಿತ್ತು ಅವತ್ತು, ಕ್ರೌಡ್ ಮಾತ್ರ ತುಂಬಾ ಇದ್ದರು. ಸೊ ಅದಕ್ಕೆ ನನಗೆ ಈ ಹಿಂಸೆ ಆಗ್ತಿತ್ತು, ಪಾಪು ಬೇರೆ ಇದ್ಲಲ್ವ. ಹಾಗೆ ನಾನು ಈ ಡ್ರೆಸ್ನ ನಾನು ಮಿಂತ್ರಾದಲ್ಲಿ ಬೈ ಮಾಡಿರೋದು. ತುಂಬ ಕಂಫರ್ಟಬಲ್ ಆಗಿ ತುಂಬಾ ಚೆನ್ನಾಗಿದೆ. ಬ್ಯಾಗ್ ಕೂಡ ಹಾಗೆ ಮಿಂತ್ರಾದಲ್ಲೇ ಬೈ ಮಾಡಿರೋದು. ಅದ್ರದ್ದು ಲಿಂಕ್ ಬೇಕಂದರೆ ಕೇಳಿ, ನಾನು ಕೊಡ್ತೀನಿ. ನನ್ನ ಮಗಳಿಗೆ ಪ್ಯಾಂಪರ್ಸ್ ಆಗಲಿ, ಬಾಟಲ್ ಆಗಲಿ, ಲೈಕ್ ಎಲ್ಲದನ್ನು ಇದರಲ್ಲೇ ಇಟ್ಕೊಂಡಿದ್ದೀನಿ. ಅವಳಿಗೆ ಒಂದು ಪೇರ್ ಡ್ರೆಸ್ ಕೂಡ ಅದರಲ್ಲೇ ಇಟ್ಕೊಂಡಿದ್ದೀನಿ. ತುಂಬಾ ಕಂಫರ್ಟಬಲ್ ಆಗಿದೆ. ಹಾಗೆ ಅವಳಿಗೋಸ್ಕರನೇ ಇದನ್ನು ಕ್ಯಾರಿ ಮಾಡ್ತಿದ್ದೀನಿ. ಇದನ್ನ ತೊಗೊಂಡು ಒಂದು 3-4 ಇಯರ್ಸೇ ಆಗೋಯಿತು. ಸೊ ಇವಾಗ ಅದನ್ನು ಯೂಸ್ ಆಗ್ತಾಯಿದೆ ನನಗೆ. ಸೊ ಹಾಗೆ ಇಲ್ಲಿ ನೋಡ್ತಾ ಹೋದರೆ ಮಹಿಷಾಸುರನವರು ಇದ್ದರು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲೂ ಕೂಡ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ರಿ. ಅವರೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ರು. ನಾನು ಕೂಡ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನನಗೆ ಖುಷಿ ಆಗ್ತಾಯಿತ್ತು. ಹಾಗೆ ಇಲ್ಲಿ ಬಂದು ಇಲ್ಲಿ ಎಲ್ಲ ಇದನ್ನು ನೋಡ್ಬೋದು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಈ ಪಾಯಿಂಟ್ ಅಲ್ಲಿ ಬೆಟ್ಟದಲ್ಲಿ ಈ ಪಾಯಿಂಟ್ ತೋರಿಸ್ತಾರೆ ಅಲ್ವಾ, ಅಲ್ಲೇನೋ 20 ರುಪೀಸ್ ಚಾರ್ಜಸ್ ಅಂತ ಹೇಳ್ತಾಯಿದ್ರು. ನಾನೇನೋ ಅಲ್ಲಿ ಹೋಗಿ ನೋಡಲಿಲ್ಲ, ಬಟ್ ಇಲ್ಲೇ ಫೋಟೋ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಹಾಗೆ ಫೋಟೋನು ಕೂಡ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಎಷ್ಟು ಗ್ರೀನರೀಸ್ ಆಗಿದೆ ನೋಡಿ. ನಾನು ಕೂಡ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ, ಖುಷಿ ಅನ್ನಿಸ್ತಾ ಇತ್ತು ನನಗೆ. ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ರು, ಅಲ್ಲಿ 20 ರುಪೀಸ್ ಕೊಟ್ಬಿಟ್ಟು ನೋಡೋದು ಬಿಟ್ಟು ಇಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇದೆಯಲ್ಲ ನೀನು ಅಂತ. ನಾನು ಹಾಗೆ ಅವ್ರಿಗೆ ಸ್ಮೈಲ್ ಕೊಡ್ತಾ ಇದ್ದೆ ನಾನು. ತುಂಬಾ ಚೆನ್ನಾಗಿ ಅನ್ನಿಸ್ತು ಕೂಡ ನನಗೆ.
ಅಮ್ಮ ಡ್ಯಾನ್ಸ್ ಮಾಡಮ್ಮ.
ನೀನು ಮಕ್ಕೊಂಡಿದ್ದಾಳಪ್ಪ.
ನೀವು ಬಂದ್ರೆ ಇನ್ನೂ.
Smile Sani.
ಇವ್ರು ಬಂದ್ಬಿಟ್ಟು ಭಗತ್ ಸಿಂಗ್, ಭಗತ್ ಸಿಂಗ್ ನೋಡಿ. ಇವ್ರು ಬಂದ್ಬಿಟ್ಟು ಮೊನಾಲಿಸಾ, ಮೊನಾಲಿಸಾ. ಒಂದಿನ ಟ್ರಿಪ್ ಆರಾಮಾಗಿ ಮಾಡ್ಬೋದು ಮೈಸೂರಲ್ಲಿ. ಚಾರ್ಲಿ, ಅಜಯ್, ಇವ್ರ್ಯಾರು? ಇವ್ರು ಯಾರು ಗೊತ್ತಲ್ವಾ? ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಇದು ಮೈಸೂರ್ ಪ್ಯಾಲೇಸ್ಗೆ ಬಂದಿದ್ದೀವಿ ಆಫ್ಟರ್ ಎ ಲಾಂಗ್ ಟೈಮ್. ಚಿಕ್ಕವಳಿರುವಾಗ ನೋಡಿದ್ದೆ, ಅದಾಗಿದ್ಮೇಲೆ ಇದೆ ಮದುವೆ ಆಗಿದ್ಮೇಲೆ ನನ್ನ ಪಾಪನ ಕರ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಎಂಟ್ರಿಗೆ ಟಿಕೆಟ್ ತಗೊಳ್ತಾ ಇದಾರಲ್ಲಿ ನೋಡಿ, ಹೋಗ್ತಾ ಇದೀವಿ ಒಳಗಡೆ. ನನ್ನ ಹಸ್ಬೆಂಡು ಇಲ್ಲಿ ನಿಂತ್ಕೊಂಡಿದ್ದಾರೆ, ಪಾಪು.
ಸೊ ಇವಾಗ ನೋಡಿ ನೋಡ್ತಾ ಇದ್ದೀವಿ, ಎಲ್ಲರೂ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಇಲ್ಲಿ ಹೋಗ್ತಾ ಇದ್ದಾರೆ, ಅವ್ರ ಫ್ಯಾಮಿಲಿ ಅಲ್ಲಿ ಹೋಗ್ತಾ ಇದ್ದಾರೆ. ನಾವು ಇವಾಗ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ನೋಡಿ, ಫ್ಲವರ್ ಹೆಂಗಿದೆ, ಚೆನ್ನಾಗಿದೆ.
ಅರಮನೆ ಎಂಟ್ರೆನ್ಸಲ್ಲಿ ಇದೆಲ್ಲ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು, ಕ್ಲೀನಾಗಿತ್ತು. ಆವತ್ತು ತುಂಬಾ ಮಳೆ ಕೂಡ ಇತ್ತು. ಆದರೆ ನಾವು ಹೋಗೋ ಥರ ಪ್ಲೇಸಲ್ಲೆಲ್ಲ ಮಳೆ ಸ್ಟಾಪ್ ಆಗಿತ್ತು, ಬಸ್ ಸ್ವಲ್ಪ ಡ್ರೈ ಇತ್ತು. ಆಮೇಲೆ ಈವ್ನಿಂಗ್ ಮಳೆ ಬಂದೇ ಬಿಡ್ತು. ಪಾಪು ಬೇರೆ ಸೇಫ್ಟಿಯಾಗಿ ನೋಡಿಕೊಂಡು ನಾವು ಕೂಡ ಸೇಫ್ಟಿಯಾಗಿ ಬಂದ್ವಿ. ಸೊ ನೋಡ್ಬೋದು ಇಲ್ಲಿ ಅರಮನೆ ಒಳಗಡೆ ಒಂದೊಂದು ಕೆತ್ತನೆ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ನಾನು ಕೂಡ ಒಳಗಡೆ ಎಲ್ಲ ಆವಾಗ ಚೈಲ್ಡ್ಹುಡ್ಡಲ್ಲಿ ಹೋಗಿರೋದಲ್ವ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಇವಾಗ ಹೋಗಿ ನೋಡ್ತಾ ಇದ್ದರೆ ಸಖತ್ತಾಗಿತ್ತು. ಆಮೇಲೆ ಅದು ಒಂದು ಏನಂತಂದರೆ ಅಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ಬೋದು ಒಂದೊಂದು ಗೋಡೆ ಆಗಲಿ, ಕಂಬಗಳಾಗಲಿ, ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕ್ರೌಡ್ ನೋಡಿ ಎಷ್ಟು ಜನ ಇದ್ದಾರೆ, ಚೆನ್ನಾಗಿತ್ತು. ಇದು ಅರಮನೆ ಒಳಗಡೆ ರಾಜರು ಇರೋವಂಥ ರೂಮ್ ಅನಿಸುತ್ತೆ. ನಾನು ಹಾಗೆ ನೋಡ್ತಾ ಇದ್ದೆ, ವೀಡಿಯೋನು ಮಾಡ್ಕೊಳ್ತಾ ಇದ್ದೆ. ನೋಡಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನಗಿಲ್ಲಿ ಒಳಗಡೆ ಸುತ್ತಾಡೋ ಅಷ್ಟೊತ್ತಿಗೆ. ಆಲ್ರೆಡಿ ಟಯರ್ಡ್ ಆಗಿತ್ತು, ನೈಟೆಲ್ಲ ನಿದ್ದೆ ಇಲ್ವಲ್ಲ, ಮಿಡ್ ನೈಟ್ ಬಂದಿರೋದು. ಸೊ ಅದಕ್ಕೋಸ್ಕರ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಹಾಗೆ ಇಲ್ಲಿ ಅವ್ರದ್ದೆಲ್ಲ ಫೋಟೋಸ್ಗಳೆಲ್ಲ ಇತ್ತು, ಅದನ್ನು ಕೂಡ ನೋಡಿ ತುಂಬಾ ಎಂಜಾಯ್ ಮಾಡಿಕೊಂಡು ಬಂದ್ವಿ. ನೋಡ್ಬೋದು ಎಷ್ಟು ಹಳೆ ಕಾಲದ ಫೋಟೋಸು ಯಾವ ರೀತಿ ಇಟ್ಕೊಂಡಿದ್ದಾರೆ ಅಲ್ಲಿ ಒಳಗಡೆ. ಸಾವಿರಾರು ವರ್ಷ ಆಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಲ್ವಾ, ಅದು ಗ್ರೇಟ್ ಅಂತಲೇ ಅನ್ಬೋದು. ಸೊ ನೋಡ್ಬೋದು ಇಲ್ಲಿ ಇದನ್ನು ಕೂಡ ಇತ್ತು. ಹಾಗೆ ಒಂದು ವೀಡಿಯೋನ ತಗೊಳ್ತಾ ಇದ್ದೆ. ರಂಗೋಲಿ ಆಗಲಿ, ಲೈಕ್ ಅದರಲ್ಲಿ ಏನು ಬಿಟ್ಟಿದಾರಲ್ವ ಡಿಸೈನ್ಸ್, ಎಷ್ಟು ಚೆನ್ನಾಗಿದೆ ನೋಡ್ಬೋದು ಇಲ್ಲಿ ನೋಡಿ. ಇದು ಫೈನಲ್ ಆಗಿ ಹೊರಗಡೆ ಬಂದಿದ ಮೇಲೆ ಒಂದು ವಿಡಿಯೋನ ಮಾಡ್ಕೊಂಡಿರೋದು, ತುಂಬಾನೇ ಚೆನ್ನಾಗಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಗೋಡೆ ಮೇಲೆ ಎಷ್ಟು ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆವಾಗಿನ ಕಾಲದಲ್ಲಿ ಮಾರ್ಬಲ್ ಹಾಕಿದ್ದಾರೆ. ಆವಾಗಿನ ಕಾಲದಲ್ಲಿ ಮಾರ್ಬಲ್ ಅಂದರೆ ಎಷ್ಟು ರೇಟ್ ಇರ್ತಾ ಇತ್ತು ಗೊತ್ತಲ್ವಾ ನಿಮಗೆ ಆವಾಗ.
Just like ನೋಡಿ ಯಾವ ಥರ ಇದೆ ಅಂತ. ಇದು ಫೇಮಸ್, 600 ವರ್ಷದಿಂದ ಇದೆ ಅಂತೆ ಫೇಮಸ್ ಚರ್ಚು. ಸಖತ್ತಾಗಿದೆ ನೋಡಿ.
ಹಾಗೆ ಚರ್ಚಿಗೆ ಹೋಗಿ ಫೋಟೋ ಇಡಿಸ್ಕೊಂಡು ವೀಡಿಯೋನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಊಟನೂ ಮುಗಿಸ್ಕೊಂಡು ಬಂದ್ಬಿಟ್ವಿ. ಊಟ ಮುಗಿಸ್ಕೊಂಡಿದ್ದ ತಕ್ಷಣವೇ ಇಲ್ಲಿ ಜಟ್ಕಾ ಬಂಡಿ ಎಲ್ಲ ಕಾಣಿಸ್ತಾ ಇತ್ತು. ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ಜಟ್ಕಾ ಬಂಡಿಯಲ್ಲಿ. ನೋಡ್ಬೋದು, ಆ ಕಡೆ ಎಲ್ಲ ಒಂದು ರೌಂಡ್ ಓಡಿಸ್ಕೊಂಡು ಬರ್ತಾರೆ ಅವ್ರು ನಮಗೆ. ಜಟ್ಕಾ ಬಂಡಿಯಲ್ಲಿ ಖುಷಿ ಅನ್ನಿಸ್ತು. ನನ್ನ ಮಗಳು ಕೂಡ ನಗ್ತಾ ಇದ್ಲು. ಅವಳಿಗೇನೋ ಒಂದು ಹೊಸ ಥರ ಅನ್ನಿಸ್ತಾ ಇತ್ತು, ಕಣ್ಣಿಗೆ ಆನಂದ ಥರ ಕಾಣಿಸ್ತಾ ಇತ್ತೇನೋ, ಅವಳು ಖುಷಿಯಾಗಿದ್ಲು. ನೆಕ್ಸ್ಟು ಅವ್ರ ಹತ್ರ ಹೋಗ್ತಾನೆ ಇರಲಿಲ್ಲ ಅವಳು. ನೆಕ್ಸ್ಟ್ ಆಮೇಲೆ ಬಂದಿದ ತಕ್ಷಣನೇ ನನ್ನ ಹತ್ರ ಬಂದು ಎಷ್ಟು ಖುಷಿಯಿಂದ ನೋಡ್ತಾ ಇದ್ಲು ಅವಳು, ನೋಡ್ಬೋದು. ಆಮೇಲೆ ಅವಳು ಸಡನ್ನಾಗಿ ಅವಳಿಗೆ ಮೂವ್ ಆಗ್ತಾಯಿತ್ತಲ್ವ ಹಾರ್ಸು, ಸೊ ಅವಳಿಗೆ ಭಯನೂ ಆಗ್ತಾಯಿತ್ತು, ಸ್ವಲ್ಪ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನೆಕ್ಸ್ಟ್ ಬಂದಿದ ತಕ್ಷಣನೇ ನಾವು ಕೂಡ ಇಳಿದ್ಬಿಟ್ಟು ನಾನು ಒಂದು ವೀಡಿಯೋನ ಮಾಡಿಕೊಂಡೆ, ಅವಳಿಗೆ ಖುಷಿ ಆಗುತ್ತೇನೋ ನೋಡೋಣ ಅಂತ. ನಾವು ಫೈನಲಾಗಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ವಿ. ನೋಡ್ಬೋದು ನಮ್ಮ ಖುಷಿನ ಯಾವ ರೀತಿ ತೋರಿಸ್ಕೊಂಡಿದೀವಿ ಅಂತ. ಸೊ ಒನ್ ಡೇ ಟ್ರಿಪ್ನ ತುಂಬಾ ಚೆನ್ನಾಗಿ, ತುಂಬಾ ಹ್ಯಾಪಿಯಾಗಿ ಎಂಡ್ನ ಮಾಡಿದ್ವಿ ಕೂಡ ನಾವು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಾನು ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, because ನನ್ನ ಐಫೋನ್ ಸ್ಟೋರೇಜ್ ಕೂಡ ಫುಲ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ I thought stop ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡಿದೆ. ಸೊ ನೆಕ್ಸ್ಟು ಎಲ್ಲಿಗೆ ಹೋಗಿದ್ವಿ ಅನ್ನೋದನ್ನ ವೀಡಿಯೋನ ಮಾಡ್ಕೊಂಡಿಲ್ಲ. ಎಲ್ಲ ಕಡೆಯೂ ತುಂಬಾ ಚೆನ್ನಾಗಿ ಹ್ಯಾಪಿಯಾಗಿ ಸುತ್ತಾಡಿದ್ವಿ ಎಲ್ಲ ಫ್ಯಾಮಿಲಿನೂ ಕೂಡ. ನಾನು ಕೂಡ ಎಷ್ಟು ಎಂಜಾಯ್ ಮಾಡಿದೆ ಅನ್ನೋದನ್ನ ನೀವೇ ನೋಡ್ಬೋದು. ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ಸೊ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ನಮ್ಮನ್ನೇನು ಒನ್ ಡೇ ಟ್ರಿಪ್ಗೆ ರೌಂಡ್ ಓಡಿಸಿದ್ರಲ್ವ, ಅವ್ರದ್ದು ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ.
ಅಮ್ಮೋ.
ಸೊ ಫೈನಲಿ ನಮ್ಮ ಒನ್ ಡೇ ಟ್ರಿಪ್ನ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೋರ್ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you, bye bye, take care, love you all.